ಇಲ್ಲಾಂದ್ರೆ ಕಂಡೆ ಕಂಡಂತಾನೆ.
ಹಾಯ್, ಎಲ್ಲರಿಗೂ ನಮಸ್ಕಾರ. Welcome back to my channel. ನಾನು ವಿನೋದ. ಇವತ್ತು 9:30ಯಿಂದ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಇನ್ನೂ ತಿಂಡಿ ಆಗಿಲ್ಲ. ಮಕ್ಕಳಿಗೆ ಕಾಲೇಜ್ ಇದೆ ಇವತ್ತು. ಮೊನ್ನೆ ರಜೆ ಕೊಟ್ಟಿದ್ರಲ್ವ, ಅದ್ರ ಬದಲು ಇವತ್ತು ಮಾಡ್ತಾ ಇದ್ದಾರೆ. ಮಕ್ಕಳೆಲ್ಲ ಕಾಲೇಜ್ಗೆ ಹೋದರು ಇಬ್ಬರು. ನನ್ನ ಮಗ ಒಬ್ಬ ಇವತ್ತು ಸಂಡೇ ಅಲ್ವಾ, ಅವನಿಗೆ ಸ್ವಲ್ಪ ಹೋಮ್ವರ್ಕ್ ಇದೆಯಂತೆ, ಮಾಡ್ತಾನೆ ಇವಾಗ. ಇನ್ನೂ ಹಾಲು ಕೂಡ ಕುಡ್ದಿಲ್ಲ, ಇದು ಕೂತಿದ್ದಾನೆ. ಹಾಲು ಬಿಸಿ ಮಾಡಿಕೊಡ್ಬೇಕು. ನಮ್ಮ ಮನೆಯವರು ಅಂಗಡಿಗೇನೋ ಹೋಗಿದ್ದಾರೆ, ಏನೋ ತರಬೇಕು ಅಂತ ಅಂದ್ಬಿಟ್ಟು. ಟಿಫನ್ ಕೂಡ ಮಾಡಿಲ್ಲ. ನೋಡೋಣ ಇವತ್ತೇನು ಮಾಡ್ತೀನಿ. ನಿನ್ನೆ ಮನೆದೆಲ್ಲ ವಿಡಿಯೋ ಗ್ಲಿಮ್ಸ್ ಎಲ್ಲ ಇದೆ, ಅದನ್ನು ಇದಕ್ಕೆ ಆ್ಯಡ್ ಮಾಡ್ತೀನಿ. ಕೊನೆವರೆಗೂ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ಹಾಯ್. ತಗೊಂಡೆ. ತಗೊಳೋದನ್ನು ತಗೊಂಡೆ.
ಹಾಂ, ಚೆನ್ನಾಗಿಲ್ವಾ ಕಲರು?
ಹೆಂಗೈತೆ ಏನೋ ನಂಗಂತೂ ಗೊತ್ತಿಲ್ಲ. ಚಿಕ್ಕ ಮಕ್ಳು ಬಟ್ಟೆ ಇದ್ದಂಗೆ ಐತೆ ಅನಿಸ್ತದೆ ನೋಡಕ್ಕೆ.
ನೀ ಇರೋದು ಚಿಕ್ಕ ಮಗಿನ ಥರನೇ.
ನೋಡ್, ಚೆನ್ನಾಗಿದೆ.
ನೀನು ದೊಡ್ಡೋಳ ಥರ ಐತೆ. ಚೆನ್ನಾಯ್ತು ಕಣೆ.
ಬೇರೆ ಇಲ್ಲ ಇದು.
ಇದು ಬೆಳಗ್ಗೆ ಹಾಕೊಳಕ, ರಾತ್ರಿ ಹಾಕೊಳಕ?
ಯಾವಾಗ ಒಂದು ಟೈಮ್ ಹಾಕೋಣ, ಬೆಳಗ್ಗೆ ಹಾಕಂತೀನಿ.
ಚೆನ್ನಾಗೈತೆ, ಕಟ್ಟೋದು ಐತೆ ಹಿಂದೆ.
ಚೆನ್ನಾಗಿಲ್ಲ?
ಹಾಂ, ಚೆನ್ನಾಗೈತೆ.
ನಾನು
ಸೂಪರ್. ಹಾಕೊಂಡು ತೋರಿಸು.
ವಾ, ಗೊಂಬೆ ಹತ್ರ ಕಾಣಿಸ್ತಿದ್ದೀನಿ. ನೋಡಿ ಫ್ರೆಂಡ್ಸ್.
ಚೆನ್ನಾಗಿ ಕಾಣ್ತೈತೆ ಬಿಡು.
ನಾನೇ ಗೊಂಬೆ.
ಚೆನ್ನಾಗೈತೆ, ಚೆನ್ನಾಗಿ ಕಾಣ್ತೈತೆ.
950 ಅಷ್ಟೇ.
ಎಷ್ಟು? 950ನಾ? ಕೊಡ್ಬೋದು. ಬಟ್ಟೆ ಕ್ವಾಲಿಟಿ ಮಸ್ತಾಗೈತೆ. ಅಲ್ಲಿ ಹೆಂಗೆ ಕಾಣ್ತಿತ್ತೋ ಇಲ್ಲೂ ಹಂಗೆ ಕಾಣ್ತೈತೆ ಕಣೆ.
ಹೌದು.
ಸಖತ್ತಾಗೈತೆ.
ಚೆನ್ನಾಗಿ ಕಾಣಿಸ್ತದಲ್ಲ?
ಫ್ರೆಂಡ್ಸ್ ನೋಡಿ, ನಮ್ಮ ಮನೆ, ನಮ್ಮ ಅಮ್ಮನ ಮನೆ, ನಮ್ಮ ಮನೆ ಅಲ್ಲ, ನಮ್ಮ ಅಮ್ಮನ ಮನೆ ಗೃಹ ಪ್ರವೇಶಕ್ಕೆ ತಗೊಂಡಿರೋದು ಡ್ರೆಸ್ಸು.
ನಾನು ಇನ್ನ ಎರಡು, ಇನ್ನ ಬೇರೆ ಸಪ್ರೇಟ್ ಬಟ್ಟೆ ತಗೊಂಡಿದ್ದೀನಿ.
ಏನು ಡ್ರೆಸ್ ಇದು? ಟಾಪ್ಗಳ?
ಅಲ್ಲ, ಬ್ಯಾಗಿ ಪ್ಯಾಂಟ್ ಮತ್ತೆ ಕ್ರಾಪ್ ಟಾಪ್. ಗೌರಿ 500 ರೂಪಾಯಿ ಕೊಡ್ತೀನಿ ಅಂತ ಹೇಳ್ತಾ, 1,500 ಆಗ್ತದೆ, ನಿಂಗೆ ಏನ್ ಬೇಕಾ ತಗೋ ಅಂತ ಹೇಳಿತ್ತು. ಅದಕ್ಕೆ ತಗೊಂಡೆ ಅದನ್ನ.
ಎಲ್ಲ ತೋರಿಸು.
ಅವತ್ತಿಂದ ಬ್ಯಾಗಿ ಪ್ಯಾಂಟ್ ತಗೋಬೇಕು ಅಂತ ಆಸೆ ಇತ್ತು ನೋಡಿ.
ಕಾವ್ಯನೋ ಅದೇ ಬ್ಯಾಗಿ ಪ್ಯಾಂಟ್, ಬ್ಯಾಗಿ ಪ್ಯಾಂಟ್ ಅಂತ ಇರ್ತಾಳೆ. ಅದೆಂಥದ್ದು ಬ್ಯಾಗಿ ಪ್ಯಾಂಟ್ ತೋರಿಸಿ.
ಚೆನ್ನಾಗದ?
ಹಾಂ, ಚೆನ್ನಾಗೈತೆ.
ಏ, ಹಿಂಗೆ ನೋಡಿ ಇದು.
ನೀನಿರೋ ಸೈಜ್ಗೆ ಇಷ್ಟು ದೊಡ್ಡ ಸೈಜ್ ತಗೊಬಂದಿದ್ಯಾ?
ಹಂಗೆ ಲೂಸ್.
ಈ ಥರದ್ದು ಕೇಳ್ತಾ ಇದ್ಲು ಕಾವ್ಯ.
ಲೂಸ್ ಲೂಸಾಗಿ ಹಾಕೊಂಡ ಬಟ್ಟೆನ. ಇದೇ ಬ್ಯಾಗಿ ಪ್ಯಾಂಟ್ ಚೆನ್ನಾದ?
ಚೆನ್ನಾಗೈತೆ, ಟಾಪು ಚೆನ್ನಾಗೈತೆ.
ಗೌರಿ ಇದೇ ಆಫ್ ಮಾಡು ಸಾಕು.
ಚೆನ್ನಾಗೈತೆ ಪ್ಯಾಂಟ್ ಎಲ್ಲ. ಇದ್ರದ್ದು ಎಷ್ಟು ರೇಟು? 270ನಾ?
300 ರೂಪಾಯಿ.
ಇದೆಷ್ಟು ಎಲ್ಲ ಟಾಪು?
300.
ಇದು 300 ಟಾಪು. ಟಾಪು ಪರವಾಗಿಲ್ಲ, ಚೆನ್ನಾಗೈತೆ. ಕ್ಲಾತು ಚೆನ್ನಾಗೈತೆ.
ಕ್ಲಾತ್ ಚೆನ್ನಾಗೈತೆ. ಅದಕ್ಕೆ 300.
ಪ್ಯಾಂಟು ಚೆನ್ನಾಗೈತೆ ಕಣೆ. ಎಲ್ಲಿ ತಗೊಂಡಿದ್ದಿದ್ದು? ಮಾಟಲ್ಲ?
ಹ್ಞೂ, ಇದು ಅದೇನೋ ಮತ್ತೆ ಎಂಥದ್ದು ಬಾಂಬೆ ಸೀರೆ ಏನೋ ಐತಲ್ಲ.
ನಾನು ಹೇಳಲೇ ಇಲ್ಲ ಸ್ಪೆಷಲ್ ಅಂತ, ಅವಳೇ ಹೇಳ್ತಾವಳೆಲ್ಲ.
ಅವೆಲ್ಲ ಹೇಳ್ತಾನೆ ವಿಡಿಯೋ ಮಾಡ್ಬೇಕಾದ್ರೆ.
ಸ್ಪೆಷಲ್ ಅಂತ ಹೇಳದ್ನಾ?
ಸ್ಪೆಷಲ್ ಆಗಿ ಮಾಡಿದೀನಿ ಅಂತ.
ನಾನು ಯಾವತ್ತೂ ಹೇಳಿಲ್ಲ.
ಇಷ್ಟ ಅಲ್ಲಿ ಅಂತ ಸ್ಪೆಷಲ್ ಆಗಿ ಮಾಡಿದೀನಿ.
ಇಲ್ಲ, ಹುಡುಗರ್ಗೆ ಇಷ್ಟ ಆಗಲ್ಲ ಅಂತ ಹೇಳಿದ್ದು ನಾನು. ಆ ಹುಡುಗರು ಒಂದು
ಮಾತಾಡ್ತಿರೋದು ಇವಾಗ.
ಮೈಲಿ ದೂರ ಇರ್ತದೆ.
ಕಡೆ ಮಾತಾಡ್ತವ್ರೆ.
ಮಾತಾಡೋದೆಲ್ಲ ಇಲ್ಲಿ ಕ್ಯಾಪ್ಚರ್ ಆತೈತೆ.
ಆಯ್ತು, ಮಾಡ್ಕೊಳ್ಳಿ. ಏನಕ್ಕ ನಿನ್ ಚಾನಲ್ ಹೆಸರು?
Vinoda Narayan YouTube channel KM vlogs ಅಂತ.
ವಿನೋದ ನಾರಾಯಣ KM ಏನು?
KM vlogs.
ಹ್ಞೂ, KM vlogs ಅಂತ. ಹ್ಞೂ, ಹಾಂ, ಸರಿನಾ? ಹ್ಞೂ, ಆಯ್ತು. ಸಮಾಚಾರ ಏನಿಲ್ಲ. ಏನೇನು ಸಮಾಚಾರ? ಯಾರಿಗೆ? ಹ್ಞೂ, ಮಾಡಿ ಮಾಡಿ.
ಐರನ್ ಮಾಡೋ ಥರ ನೀಟಾಗಿ ಮುಡ್ಚು.
ಯಾವ್ದಾರೇ ಮಾಡಲಿ ಬಿಡಲಿ, ಅದು ಹಂಗೆ ಕ್ಲಾತ್ ಕುತ್ಕೊಳ್ಳೋದೇ ಹಂಗೆ.
ಆ ಕ್ಲಾತ್ ಇರೋದೇ ಹಂಗೆ.
ಹ್ಞೂ, ಹಂಗೆ ಐರನ್ ಮಾಡಿರ್ತಾರೆ ಇರ್ತದೆ. ಐರನ್ ಮಾಡಕ್ಕೆ ಸುಂಡ್ರಕ್ಕಂತ ಕಷ್ಟ ಇದನ್ನ.
ಹ್ಞೂ, ಚೆನ್ನಾಗೈತೆ ಕಣೆ, ಇಷ್ಟ ಆಯಿತು. Double colour shining.
ಇಷ್ಟ ಆಯ್ತಾ?
ಸೂಪರ್ ಆಗೈತೆ. ಇದು ಚೆನ್ನಾಗೈತೆ, ಕ್ಲಾತ್ ಎಲ್ಲ ಚೆನ್ನಾಗೈತೆ ಬಿಡು, ಕ್ವಾಲಿಟಿ ಚೆನ್ನಾಗೈತೆ.
ಎಷ್ಟು ಕಡೆ ಬಟ್ ಎಷ್ಟು ಇದು ಅಂಗಡಿ ಸುತ್ತಾಡ್ಕೊಂಡು ಸುಹಾನಿ ಫ್ಯಾಷನ್ಸ್ಗೆ ಹೋಗಿದ್ದು. ನನ್ನ ಮಗ ಚೆನ್ನಾಗಿರೋದು ಕೊಡ್ಲಿಲ್ಲ ಬಂದು ಅಂತ.
ಇದನ್ನೆಲ್ಲಿ ತಗೊಬಂದಿದ್ದು?
ಹಾಂ.
ಇದನ್ನೆಲ್ಲಿ ತಂದಿದ್ದು?
ಇಲ್ಲಿ ಅದೆಂಥದ್ದು ಬಾಂಬೆ ಸಲ ಏನಾಯ್ತಲ್ಲ.
ಶ್ರೀನಿವಾಸ್ ಚೌಟ್ರಿ ಪಕ್ಕನ ಅಲ್ಲಿಗೆ ಹೋಗಿದ್ರಾ? ಏ, ಪರವಾಗಿಲ್ಲ, ಒಳ್ಳೊಳ್ಳೆ ಕಲೆಕ್ಷನ್ ಹಾಕೋರ್ ಕಣೆ ಅಲ್ಲಿ. ನಾನು ಅವತ್ತು ಹೋಗಿದ್ದಾಗ ಕಲೆಕ್ಷನ್ ಎಲ್ಲ ಕಡಿಮೆ ಆಗ್ಬಿಟ್ಟಿತ್ತು.
ಹ್ಞೂ.
ಹಿಂಗೆ ಲೂಸ್ ಲೂಸ್ ಹಾಕೊಂಡು ಬಟ್ಟೆ.
ಓಡೋದು ನೋಡಲ್ಲಿ ಅವಳು. ಅಯ್ಯೋ ದೇವ್ರೆ, ನಮ್ಮ ದೀಪು ಮದುವೆ ವಯಸ್ಸು ಬಂದರು ಇನ್ನೂ ಶೇಡ್ ಥರ ಆಡೋದು ಬಿಟ್ಟಿಲ್ಲ. ಅಯ್ಯೋ ಭಗವಂತ.
ವಯಸ್ಸೇನ್ರಿ, ಎಲ್ಲರಿಗೂ ಗೊತ್ತದೆ. ಎಂಜಾಯ್ ಮಾಡ್ಬೇಕನ್ರಿ, ಎಂಜಾಯ್. ನಾನು, ಹಾಯ್ ಫ್ರೆಂಡ್ಸ್, ನಾನು ಇದು ಬೈಕ್ ರೈಡಿಂಗ್ ಹೋಗಿದ್ದೆ. ಬೈಕ್ ತಗೊಂಡು ಮಡಿಕೇರಿಗೆ ಹೋಗಿದ್ದೆ.
ಯಾವಾಗ?
ಮೊನ್ನೆ ಗೌರಿ, ಗೊತ್ತಿಲ್ಲ.
ಹ್ಞೂ, ಏನು ಬೈಕು?
ಬಂದ್ಬಿಟ್ಟು ಬೆಳಗಿನ ಜಾವ, ಮಧ್ಯಾಹ್ನ ಹೋದ, ಬೆಳಗಿನ ಜಾವ ಬಂದು.
ಅಲ್ಲ, ಬೈಕ್ ಯಾವುದೇ, ಎಂಥ ಬೈಕೆ?
Royal Enfield bullet.
ಹ್ಞೂ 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 ಬುಲೆಟ್ ಓಡಿಸ್ತಾ ನೀನು? ನಮ್ಮ ಮನೆಗೆ ಬಂದರೆ ಸ್ಪೂನು ಅನ್ನೋದ್ ಕೈ ಏನೂ ಕಾಣಿಸಲ್ಲ ನಿನಗೆ. ಮೊನ್ನೆ ವಿಡಿಯೋ ಎಡಿಟ್ ಮಾಡಬೇಕಾದ್ರೆ ಅದೇ ಕೇಳ್ದಿದ್ಯಾ, ಅನ್ನದ ಕೈ ಎಲ್ಲೈತೆ ಅಂತ. ಸ್ಪೂನ್ ಇಲ್ಲ, ಅಲ್ಲ, ನಾನು ಎಡಿಟ್ ಮಾಡ್ಬೇಕಾದ್ರೆ ನೋಡಿದೆ ವಿಡಿಯೋದಲ್ಲಿ, ಸ್ಪೂನ್ಗಳೆಲ್ಲ ಕಾಣಿಸ್ತಾನೆ ಇಲ್ಲ ಅಂತ ಕೇಳಿದ್ಯಲ್ಲ, ಅದಕ್ಕೆ.
ಕಮೆಂಟ್ ಮಾಡಿದ್ರಾ?
ಬರೀ ನಮ್ಮ ಮನೆಗೆ ಬಂದರೆ ಸ್ಪೂನ್ಗಳು ಅನ್ನದ ಕೈಗಳೇ ಕಾಣಲ್ಲ ನಿಂಗೆ. ಏನು ಮಾಡೋಣ ನಾವು?
ಏನ್ ಮಾಡೋಣ, ನಂಗೆ ಕಣ್ ಕಾಣಲ್ಲ, ಒಳ್ಳೆ ಆಗ್ಬಿಟ್ಟಿದ್ದೀನಿ. ಧನುಷ್ ಸರ್ ನೋಡಿ ನೋಡಿ ನನ್ನ ಕಣ್ಣು ಹಾಳು ಮಾಡ್ಬಿಟ್ಟಿದೆ.
ಮೊಬೈಲ್ ನೋಡಿ ನೋಡಿನೇ ಅರ್ಧ ಕಣ್ಣೊಳಗೆ ಹೋಯ್ತಾವೆ ನನಗೆ.
ನನ್ ಕಣ್ಣೇ ಹೋಗ್ಬಿಟ್ಟವೆ. ನೋಡು, ಸ್ಪೂನ್ ಎಲ್ಲ ಅಂದ್ರೆ ನಿನ್ ಕಣ್ಣೇ ಕಾಣಲ್ಲ ಅಂತ ಬೈತೈತೆ ನಮ್ಮ ಅಕ್ಕ. ನಮ್ಮ ಮನೆಗೆ ಯಾವಾಗನ ಬರ್ಲಿ, ಸ್ಪೂನ್ಗಳೇ ಕಾಣ್ತಿಲ್ಲ ಅಂತ ಹೇಳ್ತೀಯಾ. ಎಲ್ಲ ವಿಡಿಯೋದಲ್ಲೂ ಬರೀ ಸ್ಪೂನ್ಗಳ ಬಗ್ಗೆನೇ ಮಾತಾಡ್ತೀಯಾ. ಎಡಿಟ್ ಮಾಡ್ಬೇಕಾದ್ರೆ ನಾನು ಮ್ಯೂಟ್ ಮಾಡಿರ್ತೀನಿ, ಸ್ಪೂನ್ ಕಾಣಿಸಲ್ಲ ಅನ್ನೋದನ್ನ ಅಂತ ಹೇಳ್ತಾ ಇದ್ದೆ.
ಇಲ್ಲ, ಹಂಗೆ ಹಾಕಿದ್ದೀನಿ. ಮೊನ್ನೆ ವಿಡಿಯೋದಲ್ಲಿ ಎಲ್ಲ ಹಂಗಂಗೆ ಹಾಕಿದ್ದೀನಿ, ಏನು ಕಟ್ ಮಾಡಿಲ್ಲ.
ಯಪ್ಪ, ಮಾನ ಮರ್ಯಾದೆ ಕಳೀತೀನಿ ನಂದು.
ಬೇಕಾಗಿರೋದು ಇಟ್ಕೊಂಡಿದ್ದೀನಿ, ಬೇಡದಿದ್ದು ಕಟ್ ಮಾಡಿದ್ದೀನಿ. ಅದೆಲ್ಲ ಏನು ಸ್ಪೂನ್ ಇಲ್ಲ ಅನ್ನೋದೇನು ಮಾನ ಮರ್ಯಾದೆ ಹೋಗೋದಾ?
ಇವತ್ತು ಬಟ್ಟೆನೂ ಆಲ್ರೆಡಿ ಅಪ್ಲೋಡ್ ಆಗುತ್ತೆ ನೋಡ್ಕೊ.
ಇದು ನಾಡಿದ್ದು ಬರ್ತದೆ.
ಹಾಕೊಂಡ್ರೆ ತೋರ್ಸು ಅಂತು ಹಾಕೊಂಡ್ರೆ ವಿಡಿಯೋ ಮಾಡೈತೆ. ಕ್ಯಾನ್ಸಲ್ ಮಾಡಿದ್ನು.
ಏನು? ಹ್ಞೂ, ಕ್ಯಾನ್ಸಲ್ ಮಾಡಿಬಿಟ್ಟೆ. ಬಂದಿತ್ತು, ಮನೆ ಹತ್ರಕ್ಕೆ ಬಂದು ವಾಪಸ್ ಹೋಯ್ತು. ಇವತ್ತೊಂದು ಪಾರ್ಸಲ್ ಬತ್ತೈತೆ ಅಂತ ಫೋನ್ ಮಾಡಿದರು.
ಸೀರೆ ಸ್ಟಿಚಿಂಗ್ ಕೊಟ್ಟಿದ್ದೀನಿ.
ಐ ಸೀರೆ.
ಗೌರವನೇ ಕೊಡು ಕೊಡು ಅಂತ. ಗೌರವ ಏನು ಕಾಣಿಸ ಅಂತ ಇರ್ಬೋದೇನೋ, ಮದುವೆ ಐತೀನಿ ಅಂತ ಕಾಣಿಸ್ಕೊಂಡು ಕೂತ್ಕೊಂಡು. ಹಲೋ, ಏನು ಗೊತ್ತಾ, ನಾನು ಮದುವೆ ದಿನ ಪ್ಯಾಂಟ್ ಶರ್ಟ್ ಹಾಕೊಂಡು ತಲೆ ಕೆಡಿಸ್ಕೊಬೇಕು ಅನ್ನೋ ಆಸೆ ಐತೆ. ಹಾಂ.
ಏನೋ ಹೇಳ್ತೀರಪ್ಪ. ಇಂಗ್ಲೀಷ್ ಮಂತ್ರಾಲಯ. ಹೌದು, ಹೆಂಗ್ ತರ್ಸ್ಕೊಂಡಿದ್ದೀನ?
ಅವ್ರದ್ದು ವಿಡಿಯೋ ನೋಡ್ತಾ ಇದ್ದೆ. ಅವರು ಫ್ರೀಯಾಗಿ 10,000 ಜನಕ್ಕೆ ಫ್ರೀಯಾಗಿ ಇದು ಮಾಡ್ತವ್ರೆ, ಫೋಟೋ ಕೊಡ್ತಾವ್ರೆ, ಫ್ರೀಯಾಗಿ ಕೊಡ್ತಾವ್ರೆ, ಕಳಿಸ್ಕೊಡ್ತಾರೆ, ನಿಮ್ಮ ವಾಟ್ಸಪ್ಪಲ್ಲಿ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ಅಂತ ಹೇಳಿದರು.
ಓಕೆ.
ನಂಬರ್ ಕೊಟ್ಟು, ಆ ನಂಬರ್ ತಗೊಂಡು ಫೋನ್ ಮಾಡಿದೆ.
ಹ್ಞೂ.
ಆ ನಂಬರ್ ತಗೊಂಡು ಅವ್ರಿಗೆ ವಾಟ್ಸಪ್ ಮಾಡಿದೆ. ಅವರು ಅಡ್ರೆಸ್ ಹಾಕಿ ಅಮ್ಮ ಅಂತಂದರು. ಅಡ್ರೆಸ್ ಕೊಟ್ಟೆ, ಅವ್ರು ಕಳಿಸ್ಕೊಟ್ಟವ್ರೆ. ನಿಜವಾಗ್ಲೂ ಎಷ್ಟು ಎಷ್ಟು ಖುಷಿ ಆಗ್ತೈತೆ ಗೊತ್ತಾ ನನಗೆ ನಿಜವಾಗ್ಲೂ.
Wow, it's nice. ಚೆನ್ನಾಗಿದೆ ಗೊತ್ತಾ ರಾಯರ ಫೋಟೋ?
ಸೂಪರಾಗೈತೆ ಅದು. ಶುಕ್ರವಾರ ಬಂದಿರೋದು ಅದು.
ಶುಕ್ರವಾರ ಬಂದೈತೆ ನೋಡಿ, ಎಷ್ಟು ಗ್ರೇಟ್ ಅಲ್ಲ.
ಹ್ಞೂ.
ನೆನ್ನೆನೆ ಬಂದಿತ್ತು, ಅವ್ನು ಪಾರ್ಸಲ್ ಕೊಡೋನ್ ಲೇಟಾಗಿ ಕೊಟ್ಬಿಟ್ಟವನೆ.
ಹೌದಾ? ಹ್ಞೂ, ಇರಬೇಕು. ಏ ನಿಜ, ನೆನ್ನೆನೇ ಬಂದಿರಬೇಕದು.
ಹ್ಞೂ, ನೆನ್ನೆನೆ ಬಂದೈತೆ.
ಹಾಂ.
ಪಾರ್ಸಲ್ ಕೊಡೋನ್ ಲೇಟಾಗಿ ಕೊಟ್ಟವನಷ್ಟೇ.
ನೆನ್ನೆನೇ ಬಂದಿರಬೇಕು. ಇವತ್ತು ಪಾಪ ಅವ್ರಿಗೆ ಟೈಮ್ ಇರಲಿಲ್ವೇನೋ, ಇವತ್ತು ಕೊಟ್ಟವ್ರೆ.
ಹಾ, ಕೇಳಿಸ್ತಾ? ನೆನ್ನೆನೆ ಬಂದಿರುತ್ತೆ, ಬಟ್ ಪಾರ್ಸಲ್ ಕೊಡೋನು ಇವತ್ತು ಕೊಟ್ಟಿರ್ತಾನಷ್ಟೇ ಅಂದೆ. ಅಲ್ಲ, ಇದಕ್ ಬಂದಿರುತ್ತಾ?
ಇಲ್ಲ, ಇದು 10,000 ಜನಕ್ಕೆ ಫ್ರೀಯಾಗಿ ಕೊಡ್ತವ್ರೆ, ಅವ್ರ ಕೈಲಾದ ಸೇವೆ ಮಾಡ್ತವ್ರೆ ಅಂತ ಹೇಳಿದರು ನನಗೆ.
ಹ್ಮ್.
ನಾನು ಅಲ್ಲಿಂದ ನಂಬರ್ ತಗೊಂಡು ಅವ್ರಿಗೆ ವಾಟ್ಸಪ್ ಮಾಡಿದೆ, ಗ್ರೂಪಲ್ಲಿ ಮೆಸೇಜ್ ಹಾಕಿದೆ.
ಹ್ಮ್.
ಆವಾಗ ಅವ್ರು ಹೇಳಿದ್ರು ಅಡ್ರೆಸ್ ಕೊಡಿಮ್ಮ ಅಂತ ಅಂದ್ಬಿಟ್ಟು ಅಡ್ರೆಸ್ ಇಸ್ಕೊಂಡು ಕೊಟ್ಟು ಕಳಿಸಿರೋದು ಅವರು.
ಹ್ಮ್, ತಗೊಳಮ್ಮ, ಇದನ್ನ ದೇವ್ರ ಮನೆಗೆ ಇಡ್ಲಾ?
ಪರ್ ನಂಗೆ ಜಾಸ್ತಿ ದಿನಗಳಿಂದ ಆಸೆ ಇತ್ತು ನನಗೆ ರಾಘವೇಂದ್ರ.
ದೇವ್ರ ಮನೆಗೆ ಇಡ್ಲಾ ಹೆಂಗೆ?
ಹ್ಞೂ, ದೇವ್ರ ಮನೆ ಇಡು. ಅಲ್ಲಿ ಇಟ್ಟಿರೋ, ನಾನು ಸಂಜೆಗೆ ಇಟ್ಕೊತೀನಿ. ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my channel. ನಾನು ವಿನೋದ. ಇವತ್ತು ನಾವು ಊರಿಗೆ ಹೊರಟಿದ್ದೀವಿ. ಸಂಜೆ 5 ಗಂಟೆಯಿಂದ ವಿಡಿಯೋ ಸ್ಟಾರ್ಟ್ ಮಾಡಿರೋದು ಇದು. ಎಲ್ಲರೂ ರೆಡಿಯಾಗಿದ್ದೀವಿ. ಒಂದು 4-5 ಗಂಟೆನೇ ಆಗೋಯ್ತು. ಬೆಳಗ್ಗೆನೇ ಹೋಗಬೇಕಿತ್ತು, 12, 1 ಗಂಟೆ ಹಂಗೆ. ಮಕ್ಕಳು ಬರಲಿ ಅಂತ ಅಂದ್ಬಿಟ್ಟು ವೆಯ್ಟ್ ಮಾಡ್ತಿದ್ವಿ. ನಾವು ಕೂಡ ಇನ್ನೂ ರೆಡಿ ಆಗಿರಲಿಲ್ಲ. ಹಂಗಾಗಿ ಅವ್ರು ಬಂದಮೇಲೆ ಒಟ್ಟಿಗೆ ರೆಡಿಯಾಗಿ ಹೋಗೋಣ ಅಂದ್ಬಿಟ್ಟು ವೆಯ್ಟ್ ಮಾಡ್ತಿದ್ವಿ. ಈಗ ಸಂಜೆ ಆಗಿದೆಯಲ್ವಾ, ಹೆಂಗಿದ್ರು ಎಲ್ಲರೂ ಫ್ರೆಶ್ ಅಪ್ ಆಗಿದ್ದೀವಿ. ಹಾಗೆ ನಾನು ಪೂಜೆ ಮಾಡಿಬಿಡ್ತೀನಿ ಅಂದ್ಬಿಟ್ಟು ನಮ್ಮ ಮನೆಯವರು ಪೂಜೆ ಮಾಡ್ತಾಯಿದ್ದಾರೆ. ಇವತ್ತು ಶನಿವಾರ ಬೇರೆ, ಪೂಜೆ ಮಾಡ್ತೀವಲ್ವ, ಬೆಳಗ್ಗೆ ಸಂಜೆ ಪೂಜೆ ಮಾಡಲೇಬೇಕು. ಇವತ್ತು ನಮ್ಮದು ಮನೆ ದೇವರು ವಾರ ಆಗಿರೋದ್ರಿಂದ ಬೆಳಗ್ಗೆನೂ ಮಕ್ಕಳು ಮಾಡೋಗಿದ್ರು, ಈಗ ನಮ್ಮ ಹಸ್ಬೆಂಡ್ ಮಾಡ್ತಾಯಿದ್ದಾರೆ. ಅವರು ಪೂಜೆ ಮಾಡಲಿ ಅಂದ್ಬಿಟ್ಟು ನಾವೆಲ್ಲ ವೆಯ್ಟ್ ಮಾಡ್ತಿದ್ವಿ. ನಾನು ಇಲ್ಲಿ ಒಂದು ವಿಡಿಯೋ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ವಿಡಿಯೋ ಮಾಡ್ಕೊಳ್ತಾಯಿದ್ದೆ. ನಮ್ಮ ಕಾವ್ಯ ರೆಡಿ ಆಗಿದ್ಲು. ರೆಡಿ ಆಗಿಬಿಟ್ಟು ಅವಳು ಒಳಗೆ ಈಚೆ ಎಲ್ಲ ಓಡಾಡ್ತಾಯಿದ್ಲು. ನಮ್ಮ ಹಸ್ಬೆಂಡು ನಾನು ರೆಡಿ ಆಗೋಷ್ಟರಲ್ಲಿ ಸ್ವಲ್ಪ ಕಾರ್ ಕವರೆಲ್ಲ ತೆಗೆದು ಕಾರೆಲ್ಲ ಒಂದು ಸ್ವಲ್ಪ ಧೂಳೆಲ್ಲ ತೆಗೀರಿ, ಒರೆಸ್ರಿ ಅಂತ ಹೇಳ್ತಾಯಿದ್ರು ನನ್ನ ಮಕ್ಕಳಿಗೆ. ನಮ್ಮ ಸಂಜು ಎದ್ದು ಬರಲಿಲ್ಲ, ಎಷ್ಟು ಹೇಳಿದ್ರು ಕೇಳಿಲ್ಲ.
ಇವ್ನು ನೋಡ್ರಿ, ಇನ್ನ ಮಲ್ಗೋನೆ.
ನಾನು ಅದಕ್ಕೆ ನಮ್ಮ ಕಾವ್ಯನೇ ಬಂದು ಒರೆಸ್ತಾ ಇದ್ಲು.
ಇವ್ರು ಇನ್ನ ಪೂಜೆ ಮಾಡೋದ್ರಲ್ಲೇ ಅವರೇ.
ನೋಡಿ, ಇನ್ನೂ ಮಲಗಿದ್ದಾನೆ. ಸೋಂಬೇರಿ ಅಂದರೆ ಇವನು ಸಿಕ್ಕಾಪಟ್ಟೆ ಸೋಂಬೇರಿ.
ಏನೋ ಮೇಯ್ತವ್ರೆ.
ಎದ್ದೇಳು ಅಂದರೂ ಕೇಳ್ತಾ ಇಲ್ಲ. ಎದ್ದು ರೆಡಿನೂ ಆಗಿಲ್ಲ ಅವನು. ಬರೀ ಮುಖ ತೊಳ್ಕೊಂಡು ಅದೇ ಬಟ್ಟೆಲಿ ಬಂದ ಊರಿಗೆ.
ನಾನು ವೀಡಿಯೋ ಮಾಡ್ಕೊಳ್ತಾಯಿದ್ದೆ. ನಮ್ಮ ಮನೆಯವರು ಏನೋ ಸ್ವೀಟ್ ಏನೋ ತೊಗೊಂಬಂದರು, ವೇಸ್ಟ್ ಆಗುತ್ತೆ ತಿನ್ನಿ ತಿನ್ನಿ ಅಂತ. ನಾನು ಸ್ವೀಟು ಜಾಸ್ತಿ ತಿನ್ನಲ್ಲ, ನನಗೆ ಇಷ್ಟ ಆಗಿದ್ದರೆ ಮಾತ್ರ ತಿಂತೀನಿ, ಇಲ್ಲಾಂದರೆ ತಿನ್ನಲ್ಲ. ಸ್ವೀಟು ಬೇಡ ಅಂಥೇಳಿ ನಮ್ಮ ಕಾವ್ಯನೇ ಹಂಗೂ ಕಾರೆಲ್ಲ ಗ್ಲಾಸೆಲ್ಲ ಒರೆಸಿ ಬಂದಿದ್ಲು ಒಳಗಡೆ. ಹಾಗೆ ನಾನು ಒಂದು ಕ್ಲಿಪ್ಪಿಂಗ್ ಕೂಡ ತಕ್ಕೊಂಡೆ. ಈಗ ನೋಡಿ ಎಲ್ಲರೂ ಎದ್ದು ಹೊರಟಿದ್ದೀವಿ, ಫ್ರೆಶಪ್ ಆಗಿ ರೆಡಿಯಾಗಿ ಎಲ್ಲ ಹೋಗ್ತಾಯಿದ್ದೀವಿ. ಅಲ್ಲೋಗಿ ಏನು ವಿಡಿಯೋ ಮಾಡ್ಕೊಳ್ಲಿಲ್ಲ ನಾನು. ಅಲ್ಲಿ ಇಲ್ಲಿಂದನೇ ಸಾಂಬಾರು ತೊಗೊಂಡೋಗಿದ್ವಿ, ತರಕಾರಿ ಸಾಂಬಾರು ಮಾಡಿದ್ವಿ ಬೆಳಗ್ಗೆನೇ, ಅದೇ ಇತ್ತು ಸಾಂಬಾರು ತೊಗೊಂಡೋಗಿದ್ವಿ. ಅಲ್ಲೇ ಅಮ್ಮ ಮುದ್ದೆ ಮಾಡ್ತೀನಿ ಅಂದರು. ಆಮೇಲೆ ಸರಿ ಬಿಡು ನಾನೇ ಮಾಡೋಣ ಮುದ್ದೆ ಅಂತೇಳಿ ಅಲ್ಲೇ ಮುದ್ದೆ ಮಾಡಿ ಊಟ ಮಾಡ್ಕೊಂಬಂದಿದ್ದು ಅದೇ ಸಾಂಬಾರಿಗೇ. ನಮ್ಮಮ್ಮ ಚಿಕ್ಕಮ್ಮನ ಮನೇಲಿ ಮಸೊಪ್ಪು ಸಾಂಬಾರು ತಂದಿದ್ದರು, ಅದೇ ಸಾಂಬಾರೇ ಇತ್ತು. ನಾನು ಆ ಸಾಂಬಾರು ಹಾಕ್ಕೊಂಡು ತಿಂದೆ. ನನ್ನ ಮಕ್ಕಳೆಲ್ಲ ನಮ್ಮ ಹಸ್ಬೆಂಡೆಲ್ಲ ನಮ್ಮನೆ ಸಾಂಬಾರೇ ಹಾಕ್ಕೊಂಡು ತಿಂದರು, ಚೆನ್ನಾಗಿತ್ತು ಅಂದ್ಬಿಟ್ಟು. ಅಲ್ಲಿ ಯಾವುದೇ ರೀತಿ ವೀಡಿಯೋಸ್ ಮಾಡೋಕ್ಕೆ ಹೋಗಿಲ್ಲ. ಮತ್ತು ಆ ಕಡೆಯಿಂದ ಬರಬೇಕಾದ್ರೆ ಮತ್ತೆ ನಾವು ಸಿಟಿಯಿಂದನೇ ಬರಬೇಕಲ್ವ, ಅಲ್ಲಿಂದ ಬಂದು ಈ ಬಟ್ಟೆ ಅಂಗಡಿಗೆ ಹೋದ್ವಿ. ಅಮ್ಮ ಗೃಹ ಪ್ರವೇಶ ಇರೋದ್ರಿಂದ ಮಕ್ಕಳಿಗೆಲ್ಲ ಬಟ್ಟೆ ಕೊಡಿಸ್ರಿ ಅಂತ ಹೇಳ್ತಾಯಿದ್ರು. ಹಾಗಾಗಿ ಅವರು ದುಡ್ಡು ಕೊಟ್ಬಿಟ್ಟಿದ್ದಾರೆ, ನಾವು ನಿಮ್ಗೆ ಯಾವ ಇಷ್ಟನೋ ಅದನ್ನು ತಗೊಳ್ರಿ ಅಂತ ಹೇಳಿದ್ರು. ನಾವು ಇಲ್ಲಿ ತೊಗೊಳ್ಳೋಣ ಅಂತ ಬಂದ್ವಿ. ಅವರಿಬ್ಬರು ಮೊದಲೇ ತೊಗೊಂಬಿಟ್ಟಿದ್ರು, ಇವ್ನಿಗೆ ಮಾತ್ರ ಇವತ್ತು ತಗೋ ಅಂತ ಅಂದ್ಬಿಟ್ಟು ಹೇಳಿದ್ರಮ್ಮ. ಹಂಗಾಗಿ ಇವನಿಗೆ ಇವತ್ತು ತೊಗೊತಾ ಇದ್ದೀನಿ ಬಂದು. ಇವನು ಒಂದಷ್ಟು ಬಟ್ಟೆಗಳು ಡಿಮಾರ್ಟಲ್ಲಿ ತೆಗೆದಿಟ್ಕೊಂಬಿಟ್ಟಿದ್ದಾನೆ. ಆದರೂ ನಮ್ಮಮ್ಮ ಇನ್ನೂ ಒಂದು ಜೊತೆ ಕೊಡಿಸು ಅಂತಂದ್ರಲ್ವ, ಹಾಗಾಗಿ ನಮ್ಮಮ್ಮ ಕೊಡಿಸ್ತಾ ಇರೋದು ಬಟ್ಟೆ ಇದು, ಕೊಡ್ಸೋಣ ಇನ್ನೊಂದು ಜೊತೆ ಅಂತ ಅಂದ್ಬಿಟ್ಟು ಬಂದ್ವಿ. ಈ ಥರ ಕುರ್ತಾ ಟೈಪ್ ತೊಗೊಂಬಿಡೋಣ ಪೈಜಾಮ ಥರ ಅಂತ ಅಂದ್ಬಿಟ್ಟು ಈ ರೀತಿ ಸೆಲೆಕ್ಟ್ ಮಾಡ್ತಾಯಿದ್ದೀವಿ. ಇದು ಗ್ರೀನ್ ಇಷ್ಟಪಟ್ಟವನೇ ನನ್ನ ಮಗ. ನನಗೆ ಈ ಮೆರೂನು ರೆಡ್ಡು ಇಲ್ಲಿ ವೀಡಿಯೋದಲ್ಲಿ ಈ ಥರ ಕಾಣಿಸ್ತಾ ಇದೆ, ಫುಲ್ ಮೆರೂನ್ ಬಂದಿದೆ ಅದು, ಅದು ಚೆನ್ನಾಗಿತ್ತು. ಗ್ರೀನ್ ಇಷ್ಟಪಟ್ಟವನೇ, ಲೈಟ್ ಕಲರ್ ಕಾಣಿಸುತ್ತೆ. ಇದು ನೈಟ್ ಹಾಕ್ಕೊಳ್ಳೋದ್ರಿಂದ ಗ್ರ್ಯಾಂಡ್ ಡ್ರೆಸ್ಸು ನೈಟು ಚೆನ್ನಾಗಿ ಕಾಣಿಸಲ್ಲ ಅಷ್ಟು ಅಂತ ಅಂದ್ಬಿಟ್ಟು ನಾನು ಅದು ಮೆರೂನ್ ತಗೋ ಚೆನ್ನಾಗಿ ಕಾಣಿಸುತ್ತೆ, ನೀನು ವೈಟ್ಗಿರೋದಕ್ಕೆ ಆ ಮೆರೂನ್ ಕಲರ್ ಚೆನ್ನಾಗಿ ಕಾಣಿಸುತ್ತೆ ಅದು ತೊಗೊಂಡಿದ್ದು ಕೇಳಲಿಲ್ಲ, ಅದೇ ತೊಗೊಂಡ. ಆಮೇಲೆ ಮತ್ತೆ ಚೇಂಜ್ ಮಾಡ್ದೆ. ಆಮೇಲೆ ಅದ್ರ ಜೊತೆಗೆ ಇನ್ನೊಂದು 3 ಶರ್ಟು ಎಕ್ಸ್ಟ್ರಾ ತೊಗೊಂಡಿದ್ದಾಯಿತು. ಇಲ್ಲಿ ಈ ಟೀ ಶರ್ಟ್ಗಳು ನೋಡು ಮಮ್ಮಿ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದ. ಬೇಡ ಮಗನೇ ಅದು ಚೆನ್ನಾಗಿಲ್ಲ ಅಂತೇಳಿ ಇನ್ನೊಂದು 3 ಶರ್ಟು ಎಕ್ಸ್ಟ್ರಾ ತೊಗೊಂಡು ಬಂದಿದ್ದಾಯಿತು. ಒಂದು ಕುರ್ತಾ ಸೆಟ್ ತೊಗೊಂಡೆ, ಅದಕ್ಕೆ 700 ರೂಪಾಯಿ ಆಗೋಯಿತು. ಆಮೇಲೆ ಇನ್ನೊಂದು 3 ಶರ್ಟು ಎಕ್ಸ್ಟ್ರಾ ತೊಗೊಂಡು ಅಲ್ಲಿಂದ ಹೊರಟ್ವಿ. ಇವರಿಬ್ಬರು ಕಾರಲ್ಲಿ ಕುಂತಿದ್ರು, ಪಾಪ ನೋಡಿ ನೋಡಿ ಸಾಕಾಗ ಅವರು ಎಲ್ಲೋದ್ರು ಅಂದ್ಬಿಟ್ಟು ನೋಡೋಕೆ ಬಂದಿದ್ದರು. ಮತ್ತೆಲ್ಲರೂ ನೋಡಿ ಹೊರಟು ಇವಾಗ ಮತ್ತೆ ವಾಪಸ್ ಮನೆಗೆ ಬಂದಿದ್ದಾಯಿತು ಬಟ್ಟೆ ತೊಗೊಂಡು.
ಕುರ್ತಾ 600 ಅಂದರು, ಶರ್ಟು 3 ಶರ್ಟು 500 ಅಂದ್ರ 1100 ಕರೆಕ್ಟಾಗಿ ಐತೆ. ಅದರಲ್ಲೂ 100 ರೂಪಾಯಿ ಚೌಕಾಸಿ ಮಾಡ್ಬಿಟ್ಟು ಕೊಟ್ಟದ್ದು 1000 ರೂಪಾಯಿ ಅಷ್ಟೇ ಬಿಡಿ.
ಅದ್ರಲ್ಲಿ 100 ರೂಪಾಯಿ ಬಿಟ್ರಾ?
ಹ್ಞೂ.
ಹೌದಾ? ಕರೆಕ್ಟಾಗಿ 1000 ರೂಪಾಯಿ ಹಾಕಿದ್ರಾ?
ಮಕ್ಕ ಮಕ್ಕ ನೋಡ್ತಾ ಇದೆ.
ಇಲ್ಲ, ವ್ಯವಹಾರ ಅಂದರೆ ಅಮ್ಮಾಯಿಕ ಕೇಳಿ ಕೊಟ್ಬಿಡ್ತಾರ. ಶರ್ಟ್ ಎಷ್ಟು ಹೇಳೋ ಒಂದು?
ಮಮ್ಮಿ ಮಾತಾಡಿಲ್ಲ ಪಪ್ಪ, 1,000 ರೂಪಾಯಿ ಹಾಕ್ಬಿಟ್ಟು ಆಮೇಲೆ ಹೇಳ 1,000 ರೂಪಾಯಿ ಹಾಕಿದ್ದೀನಿ ಅಂತ.
ಅವ್ನು ಸುಮ್ಮನಾಗ್ಬಿಟ್ರಾ?
ಅವ್ರಿಗೆ ಶಾಕ್. ಅಯ್ಯಪ್ಪ.
ಬಾರ್ಗಿಂಗ್ ಚೆನ್ನಾಗಿ ಮಾಡ್ತೀಯಲ್ವಾ?
100 ರೂಪಾಯಿ ದುಡಿಬೇಕು, ಅರ್ಥ ಆಯ್ತಾ? ಒಂದು 100 ರೂಪಾಯಿ ದುಡ್ಡು ತೋರಿಸು.
ನೀನು.
ಅಲ್ಲ, ಅದಕ್ಕೆ 100 ರೂಪಾಯಿ ಬೆಲೆ ನಿಂಗೆ ಅರ್ಥ ಆಗುತ್ತೆ, ಅರ್ಥ ಆಯ್ತಾ?
ಬಾರ್ಗಿಂಗ್. ಪಪ್ಪ ಎಲ್ಲೋದ್ರೂ ಬಾರ್ಗಿಂಗ್ ಮಾಡುತ್ತೆ ಮಮ್ಮಿ ಅಂತ ಹೇಳಿದ್ದಕ್ಕೆ ನಮ್ಮ ಮನೆಯವ್ರಿಗೆ ಸಿಟ್ಟೆ ಬಂದ್ಬಿಡ್ತು. ಅದಕ್ಕೆ ಏನೇನೋ ಮಾತಾಡ್ಕೊಂಡು ಬಂದರು ಅವನ ಹತ್ರ. ಅಲ್ಲಿಂದ ಬಂದು ಬಿಗ್ ಬಾಸ್ ನೋಡ್ಕೊಂಡು ಕುಂತಿದ್ವಿ. ಇವನು ಡ್ರೆಸ್ ಎಲ್ಲ ನೋಡ್ತಾ ಇದ್ದ, ಚೆನ್ನಾಗಿದೆಯಾ ಅಂತ ಅವ್ರಿಗೆಲ್ಲ ತೋರಿಸ್ತಾ ಇದ್ದ. ಯಾರು ಸೆಲೆಕ್ಟ್ ಮಾಡಿದ್ದು ಚೆನ್ನಾಗೈತೆ ಅಂತ ಹೇಳ್ತಾ ಇದ್ಲು ನನ್ನ ಮಗಳು. ಅಲ್ಲಿಂದ ಬಂದಮೇಲೆ ಬರೀ ಬಿಗ್ ಬಾಸ್ ನೋಡಿದ್ದೇ ಆಯಿತು ನಮ್ಮದು. ಇದಾಗಿತ್ತು ಇವತ್ತಿನ ವಿಡಿಯೋ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ನೀವು ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ನಮಸ್ತೆ.